Kannada Rajyotsava, ನಮ್ಮ ನೆಲ, ನಮ್ಮ ನುಡಿ, ನಮ್ಮ ಹೆಮ್ಮೆ. ನವೆಂಬರ್ 1 ನಮ್ಮ ಹೃದಯದ ಹಬ್ಬ Kannada Rajyotsava. ಇದು ಕೇವಲ ಒಂದು ದಿನವಲ್ಲ, ಇದು ನಮ್ಮ ಅಸ್ತಿತ್ವದ ಪ್ರತೀಕ, ನಮ್ಮ ನುಡಿಯ ಗೌರವ, ನಮ್ಮ ನೆಲದ ಪ್ರೀತಿ. ಈ ನಾಡಿನ ಮಣ್ಣಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಕನ್ನಡಿಗನು ತನ್ನ ಹೃದಯದಲ್ಲಿ ನಾನು ಕನ್ನಡಿಗ ಎಂಬ ಹೆಮ್ಮೆಯನ್ನು ಹೊತ್ತು ನಡೆಯುತ್ತಾನೆ. ನಮ್ಮ ಶ್ರೇಷ್ಠ ಪರಂಪರೆ ಬಸವಣ್ಣನವರ ವಚನದಿಂದ, ಕುವೆಂಪು ಅವರ ಕಾವ್ಯದಿಂದ, ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಿಂದ, ಮತ್ತೆ ನಮ್ಮ ರೈತರ ಬೆವರಿನಿಂದ ಈ ನಾಡು ಬೆಳಗಿದೆ, ಹಾಗೆ ಗಂಧದ ಗುಡಿ ಆಗಿದೆ. ಕನ್ನಡ ಒಂದು ಭಾಷೆಯಲ್ಲ, ಅದು ಒಂದು ಭಾವನೆ. ಅದು ನಮ್ಮ ಮನದ ನಾದ, ಅದು ನಗು, ನೋವು, ನಂಬಿಕೆ ಎಲ್ಲವನ್ನು ಹೇಳುವ ನುಡಿ ನಮ್ಮ ಕನ್ನಡ. ಇಂದು ನಾವು ಎಲ್ಲೇ ಇದ್ದರೂ, ಬೆಂಗಳೂರಿನಲ್ಲೇ ಇರಲಿ, ಬಳ್ಳಾರಿಯೇ ಇರಲಿ ಅಥವಾ ವಿದೇಶಗಳಲ್ಲೇ ಇರಲಿ, ಒಂದು ವಿಷಯ ನಮ್ಮನ್ನು ಒಂದಾಗಿಸುತ್ತದೆ ಅಂದರೆ ಅದು ನಮ್ಮ ಕನ್ನಡ ಮಾತ್ರ. ನಮ್ಮ ಧ್ವಜ ಹಾರಾಡಲಿ, ನಮ್ಮ ಹೃದಯ ಹೆಮ್ಮೆಯಿಂದ ತೇಲಲಿ ಮತ್ತು ನಮ್ಮ ಕನಸುಗಳು ಕನ್ನಡದ ಬೆಳಕಿನಲ್ಲಿ ಮೂಡಲಿ. ನಾವು ಕನ್ನಡಿಗರು, ನಮ್ಮ ನುಡಿಗೆ ಗೌರವ ಕೊಡೋಣ, ನಮ್ಮ ನಾಡಿಗೆ ಸೇವೆ ಮಾಡೋಣ ಮತ್ತು ನಮ್ಮ ರಾಜ್ಯವನ್ನು ಪ್ರಗತಿಯ ದೀಪದಿಂದ ಬೆಳಗಿಸೋಣ. ನಮ್ಮ ಎಲ್ಲ ವೀಕ್ಷಕರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು Voice of Teacher ವತಿಯಿಂದ. ಪ್ರತಿ ಕನ್ನಡಿಗರಿಗೂ ತಾಯಿ ಭುವನೇಶ್ವರಿ ಆಶೀರ್ವದಿಸಲಿ. ಆರೋಗ್ಯ, ಐಶ್ವರ್ಯ, ಯಶಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತೊಮ್ಮೆ ಕನ್ನಡಿಗರೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ.